ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Shobha Bhat cooking channel ಗೆ ಸ್ವಾಗತ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾವು Udupi special ಗುಳ್ಳ ಬದನೆಕಾಯಿ ಕಲ್ಲಲ್ಲಿಡೋದು ಅಂತ ಹೇಳ್ತಾರೆ ಈ ದೋಸೆಗೆ, ಬದನೆಕಾಯಿ ದೋಸೆ ಅಂತ ಕೂಡ ಹೇಳ್ಬೋದು. ಇದು ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ದೋಸೆ. ಈ ದೋಸೆಗೆ ಚಟ್ನಿ ಸಾಂಬಾರು ಎಂತ ಬೇಡ, ಹಾಗೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಈ ದೋಸೆ. ಈ ದೋಸೆ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಎರಡರಿಂದ ಮೂರು ಗುಳ್ಳ ಬದನೆಕಾಯಿ ತೊಗೊಂಡಿದ್ದೇನೆ. ಗುಳ್ಳ ಬದನೆಕಾಯಿ ಅಂತ ಹೇಳಿದ್ರೆ ಈ ಥರ ಇರುತ್ತೆ ನೋಡಿ. ರೌಂಡ್ ಇರುವ ಕಾರಣ ಇದಕ್ಕೆ ಗುಳ್ಳ ಬದನೆಕಾಯಿ ಅಂತ ಹೇಳ್ತಾರೆ. ಸ್ವಲ್ಪ ವೈಟು ಮತ್ತು ಗ್ರೀನು ಮಿಕ್ಸ್ ಇರುವಂತಹ ಬದನೆಕಾಯಿ ಇದು. ಬದನೆಕಾಯನ್ನು ಈ ಥರ ಕಟ್ ಮಾಡ್ಕೊಳ್ಳಿ, ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ತೆಳುವಾಗಿ ಕಟ್ ಮಾಡ್ಕೋಬೇಕು, ತುಂಬ ದಪ್ಪ ಎಲ್ಲ ಕಟ್ ಮಾಡ್ಕೋಬೇಡಿ. ತುಂಬ ತೆಳುವಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿ ಬದನೆಕಾಯನ್ನು ಹಾಗೆ ಹೊರಗಿಡಬೇಡಿ. ಈ ಥರ ಒಂದು ಪಾತ್ರೆಗೆ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಈ ಥರ ಬದನೆಕಾಯನ್ನು ನೀರಿಗೆ ಹಾಕಿಟ್ಕೊಳ್ಳಿ. ಈ ಥರ ಹಾಕಿಟ್ಕೊಳ್ಳೋದ್ರಿಂದ ಬದನೆಕಾಯಿ ಕಪ್ಪಾಗೋದಿಲ್ಲ ಮತ್ತು ಕಹಿ ಬರೋದಿಲ್ಲ. ನಾನಿಲ್ಲಿ ರಾತ್ರಿ ನೆನೆಸಿದ ಅಕ್ಕಿ ಅಥವಾ ನಾಲ್ಕರಿಂದ ಐದು ಗಂಟೆ ನೆನೆಸಿದ ಅಕ್ಕಿ ಆದರೂ ಆಗುತ್ತೆ. ಒಂದು ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಖಾರಕ್ಕೆ ಬ್ಯಾಡಗಿ ಮೆಣಸು ಹಾಕ್ಕೊಳ್ಳಿ, ಒಂದು ಐದರಿಂದ ಆರು ಹಾಕ್ಕೊಳ್ಳಿ. ಎರಡು ಚಮಚದಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಳ್ಳಿ. ಒಂದು ತುಂಡು ಗಟ್ಟಿ ಇಂಗು ಹಾಕ್ಕೊಳ್ಳಿ. ಗಟ್ಟಿ ಇಂಗು ಇಲ್ಲ ಅಂದರೆ ತೊಂದರೆ ಇಲ್ಲ, ಪುಡಿ ಇಂಗು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಅರಿಶಿಣದ ಪುಡಿ ಹಾಕಿ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಿ ಕೂಡ ಕೆಲವರು ಮಾಡ್ತಾರೆ. ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಬಿ. ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಳ್ಬೇಕು, ತುಂಬ ತರಿ ತರಿಯಾಗೆಲ್ಲ ರುಬ್ಕೋಬೇಡಿ. ಈ ಥರ ನೀರಲ್ಲಿ ಹಾಕಿಟ್ಟಿರುವಂತಹ ಬದನೆಕಾಯನ್ನು ಈಗ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಬದನೆಕಾಯಿ ಸ್ವಲ್ಪನೂ ಕಪ್ಪಾಗಿಲ್ಲ. ನಾವು ಕಟ್ ಮಾಡುವಾಗ ಯಾವ ಥರ ಬಿಳಿ ಇತ್ತೋ ಅದೇ ಥರ ಇದೆ. ನೀವಿಲ್ಲಿ ನೋಡ್ಬೋದು ನೀರು ಯಾವ ಥರ ಕಲರ್ ಇದೆ ಅಂತ. ನಾನಿಲ್ಲಿ ಸಣ್ಣದಾಗಿ ರುಬ್ಬಿದಂತಹ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ.
ಜಾರಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದು ತೊಳೆದಿರುವಂತಹ ನೀರನ್ನು ಕೂಡ ಹಿಟ್ಟಿಗೆ ಹಾಕ್ಕೊಳ್ಳಿ. ಈ ಹಿಟ್ಟನ್ನು ಈ ಹದಕ್ಕಿದ್ದರೆ ಸಾಕು, ತುಂಬ ತೆಳುವು ಮಾಡ್ಕೊಳ್ಬೇಡಿ, ತುಂಬ ಗಟ್ಟಿನೂ ಇರಬಾರ್ದು, ಈ ಥರ ಇದ್ದರೆ ಸಾಕು. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತೊಳೆದಿಟ್ಟಿರುವಂತಹ ಬದನೆಕಾಯನ್ನು ಈ ಥರ ಹಿಟ್ಟಿನಲ್ಲಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಳ್ಳೋದ್ರಿಂದ ನಿಮಗೆ ತುಂಬ ಸುಲಭ ಆಗುತ್ತೆ ದೋಸೆ ಮಾಡಲಿಕ್ಕೆ. ಒಲೆ ಮೇಲೆ ದೋಸೆ ಹಂಚನ್ನು ಇಟ್ಟು ಹಂಚಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹಂಚು ಚೆನ್ನಾಗಿ ಬಿಸಿಯಾದ ಮೇಲೆ ಈ ಥರ ಹಿಟ್ಟಲ್ಲಿ ಬದನೆಕಾಯನ್ನು ಮುಳುಗಿಸಿ ತೆಗೆದು ಈ ಥರ ಹಂಚ ಮೇಲೆ ಒಂದೊಂದೇ ಇಡ್ತಾ ಹೋಗಿ, ಸುತ್ತ ಇಡಬೇಕು. ಈ ಥರ ಇಡಬೇಕು ನೋಡಿ, ಇದು ಫ್ಲವರ್ ಥರ ಕಾಣುತ್ತೆ. ತರಕಾರಿ ತಿನ್ನದೇ ಇರೋ ಮಕ್ಕಳಿದ್ರೆ ಅವರಿಗೆ ಈ ಥರ flower dose ಅಂತ ಹೇಳಿ ಈ ಥರ ಎಲ್ಲ ತರಕಾರಿಯಲ್ಲೂ ಮಾಡಿ ಕೊಡ್ಬೋದು, ತುಂಬ ಖುಷಿಪಟ್ಟು ತಿಂತಾರೆ. ಎಲ್ಲ ಬದನೆಕಾಯನ್ನು ಈ ಥರ ಸುತ್ತ ಇಟ್ಮೇಲೆ ಇದು flower dose ಥರನೇ ಕಾಣುತ್ತೆ. ಉಡುಪಿಯಲ್ಲಿ ಈ ಥರ ದೋಸೆ ಹಂಚ ಮೇಲೆ ಇಟ್ಟು ಮಾಡೋದಕ್ಕೆ ಗುಳ್ಳ ಬದನೆಕಾಯಿ ಕಲ್ಲಲ್ಲಿಡೋದು ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಮಧ್ಯೆ ಮಧ್ಯೆ ಅಲ್ಲೆಲ್ಲ ಈ ಥರ ಹಿಟ್ಟನ್ನು ಹಾಕ್ಕೊಳ್ಬೇಕು ಸುತ್ತ. ಈ ಥರ ಹಾಕ್ಕೊಳ್ಳೋದ್ರಿಂದ ನಿಮಗೆ ದೋಸೆ ಥರ ಎಬ್ಬಿಸಲಿಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ, ಸುತ್ತ ಹಾಕ್ಕೊಳ್ಳಿ ಹಿಟ್ಟನ್ನು. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಮೇಲಿಂದ ಹಾಕಿ ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸಿದರೆ ಸಾಕು, ಬೇಗ ಬೇಯುತ್ತೆ ಇದು. ಬದನೆಕಾಯಿ ಆದ ಕಾರಣ ಬೇಗ ಬೇಯುತ್ತೆ. ನೋಡಿ, ಈಗ ಬೆಂದಿದೆ. ಇದನ್ನು ತಿರುಗಿಸಿ ಮತ್ತೊಮ್ಮೆ ಬೇಯಿಸ್ಕೊಂಡ್ರೆ ಆಯಿತು ದೋಸೆ. ನೋಡಿ, ಎಬ್ಬಿಸಲಿಕ್ಕೆ ಕಷ್ಟ ಆಗೋದಿಲ್ಲ. ಈ ಥರ ದೋಸೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತಾದರೆ ಒಂದೊಂದೇ ಬದನೆಕಾಯನ್ನು ಹಿಟ್ಟಲ್ಲಿ ಅದ್ದಿ ಹಂಚ ಮೇಲೆ ಬೇಯಿಸ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಅದಕ್ಕೆ ತುಂಬ ಟೈಮ್ ಬೇಕು, ಹಾಗಾಗಿ ಈ ಥರ ಎಲ್ಲ ಬದನೆಕಾಯನ್ನು ಇಟ್ಟು ಈ ಥರ ದೊಡ್ಡಕ್ಕೆ ದೋಸೆ ಮಾಡ್ಕೊಳ್ಳೋದು. ಒಂದು ತಿಂದರೆ ದೋಸೆ ಸಾಕಾಗುತ್ತೆ. Thank you for watching.